ದೊಡ್ಡ ಪಕ್ಷಗಳಲ್ಲಿ ಅಸಮಾಧಾನ ಹೊಗೆ ಮತ್ತು ಒಳ ಒಳಗೆ ಜಗಳ ಇವೆ, ಅದು ಸಹಜ, ಆದರೆ ಅವು ನಿವಾರಣೆ ಆಗಬಹುದು ಎಂದು ಹುಕ್ಕೇರಿ ತಾಲೂಕಾ ಅಧಿಕಾರಿಗಳ ಜೊತೆ ಕುಂದುಕೊರತೆ ಸಭೆ ನಡೆಸಿ ತಾಲೂಕಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಬಸ್ಸುಗಳ ಸಮಸ್ಯೆ ಅವುಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ಅಧಿಕಾರಿಗಳಿಗೆ ಸರಿಪಡಿಸಲು ಸೂಚನೆ ಮಾಡಿದರು ಎಂದು ಹುಕ್ಕೇರಿ ತಾಲೂಕಾ ಸಭಾಭವನದಲ್ಲಿ ನಡೆದ ಸಭೆಯಲ್ಲಿ ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ ಈ ಸಭೆಯಲ್ಲಿ ನಡೆದಂತಹ ವಿಷಯಗಳನ್ನು ತಿಳಿಸಿದರು. ಈ ಒಂದು ಸಭೆಯಲ್ಲಿ ಉಪಸ್ಥಿತಿ ಮಂಜುಳಾ ನಾಯ್ಕ್, ಮಾನ್ಯ ತಹಶೀಲ್ದಾರರು, ದಂಡಾಧಿಕಾರಿಗಳು ಹುಕ್ಕೇರಿ, ಲಕ್ಷ್ಮಣ್ ಬಬ್ಲಿ, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಬೆಳಗಾವಿ, ಪ್ರವೀಣ್ ಕಟ್ಟಿ, ತಾಲೂಕಾ ಕಾರ್ಯನಿರ್ವಾಹಕರು, ತಾಲೂಕಾ ಪಂಚಾಯತ್ ಹುಕ್ಕೇರಿ ಹಾಗೂ ತಾಲೂಕಾ ಅನುಷ್ಠಾನಾಧಿಕಾರಿಗಳು, ಕಾಂಗ್ರೆಸ್ ಲೀಡರ್ಸ್ ಮತ್ತು ಕಾರ್ಯಕರ್ತರು ಹಾಗೂ ಸಿಬ್ಬಂದಿಯವರು ಪಾಲ್ಗೊಂಡಿದ್ದರು. TEJ PRABHU NEWS, Hukkeri.
ಅದನ್ನ ಅಲ್ಲಿ ಕಾಣಲ್ಲ ಸರ್. ಅದು ಅಲ್ಲಿ ಅದಕ್ಕೆ ಹೊರಗೆ ಇಲ್ಲೂ ಜಾಗ ಇಲ್ಲ ಸರ್. ಆಮೇಲೆ ಈಗ ನಾವೊಂದು ಸರ್ ಸಿಸ್ಟಮ್ ಇತ್ತು ಸರ್, ಹಳೆ ರೋಡ್ ಬಿಡು ಬಿಡಿ ರೋಡ್ ಸರ್, ಹೊರಗೆ ರೋಡ್ ಸೈಡ್ ಅಷ್ಟ್ರೊಳಗೆ ನಾವೊಂದು ಅಡ್ಜಸ್ಟ್ ಮಾಡ್ಕೊಂಡು ಈಗ ಮತ್ತೆ ವಯಸ್ಸು ಸ್ಟಾರ್ಟ್ ಮಾಡಿ
ಈಗ ಅವ್ರು ಏನೇನು ಎಲೆಕ್ಟ್ರಿಕ್ ನೆಕ್ಸ್ಟ್ ಅವ್ರ ಮುಂದೆ ಹೋಗಿ ಬರ್ರಿ.
ಹೋಗಿ ಹೋಗಿ
ಎಲ್ಲ ಪಿ ಡಿ ಒ, ಪಂಚಾಯತ್ ಅಧ್ಯಕ್ಷ, ಹಿಂದಿನ ಮೆಂಬರ್ಗಳು ಕರೀರಿ.
ಹೌದು ಸರಿ.
ಅವ್ರು ಅವ್ರು ಊರಾಗ ಒಂದು ತಾಕಿ ಅವ್ರು ಕೇಳ್ರಿ.
ಮತ್ತು ಓ ಎಸ್ ಟಿ ಸರ್ ಮಾಡಾವ ಸರ್, ಓ ಎಸ್ ಟಿ ಮಾಡೋ ಅಂತ ಹೇಳ ಸರ್, ಮೂರು ತಿಂಗಳು ಕರೆಕ್ಟಾಗಿ ಬರ್ಲಿಲ್ಲ ಸರ್.
ನಿಮ್ಮ ಹೆಸರು ಕೊಟ್ಟೇವ್ರ.
ಈಗ ಅವರ ಮತ್ತಿಲ್ಲ.
ಅದ್ರ ಬಾಜು ಐದು ಮೇಲೆ ಐತಿ ಮತ್ತೆ. ನಾ ಅಂತಂದ್ರೆ ನಮ್ಮಲ್ಲಿ ನೀರು ಬಿಟ್ಟಾಗ ಟಾಕಿ ಓವರ್ಫ್ಲೋ ಆಗ್ತೈತಿ. ಇದ್ರ ಅರ್ಥ ಏನ್ರಿ ಅಂದ್ರೆ ಇನ್ಪುಟ್ ಹೆಚ್ಚೈತಿ, ಔಟ್ಪುಟ್ ಕಡಿಮೆ ಐತಿ ಅನ್ನಂಗ. ಅದನ್ನು ಇವ್ರಿಗೆ ನಾವ್ ಹೇಳ್ಬೇಕನ್ರಿ. ಇದನ್ನ ಮೂರ್ ಅದನ್ನ ಮೂರ್ ಇಂಚ್ ಮಾಡಿದ್ರೆ ಇದನ್ನ ಮೂರ್ ಇಂಚ ಮಾಡ್ರಿ ನೀವು ಊರಾಗ.
ಇಲ್ಲ, ಅದನ್ನ ಈಗ ನಮ್ದು ನಿಮ್ ಪೈಪ್ಲೈನ್ ಹಾಕಿ ಕೊಡ್ತಾರ, ಅದು ಒಂದು ಏನಿಲ್ಲ, ಅದು ಇದರಿಂದ ನಿಮ್ ಮನೆಯಿಂದ ಇದ್ರ ಸರ್ವಿಸ್ ನೋಡಿದಾಗ ನೈಂಟಿ ಹಾಕಿ ಕೊಡ್ತೀವಿ. ಈಗ ಅವ್ರು ಹೇಳಿದ್ದೆಲ್ಲ ಮಾಡಿ
ಆಯ್ತು ಕೊಡ್ತೀವಿ ಅಂದ್ರೆ ಈಗ ಏನ್ ಪರಿಸ್ಥಿತಿ ನಡ್ದೈತಿ ಅದನ್ನ ನೋಡ್ರಿ.
ನಾನು ಬಂದೈತ್ರಿ ನಿಮ್ಗೆ.
ಮುಂದ ಮತ್ತೊಂದು ನಾವು ಸತ್ತಾಗ ನಿಮ್ಗೆ ಎರಡ್ ಸಲ ಫೋನ್ ಮಾಡಿದೇವೆ, ಇದು ಸಮಸ್ಯೆ ಹಿಂಗಾಗೈತಿ, ಹಿಂಗ್ ಸಮ ಸಮಸ್ಯೆ ಹಿಂಗಾಗೈತಿ, ಟೆಕ್ನಿಕಲ್ ಪ್ರಾಬ್ಲಮ್ ನಿಮ್ಗೆ ಐತಿ.
ಅಲ್ಲಲ್ಲ, ಅದು ಚೇಂಜ್ ಚೇಂಜ್ ಮಾಡಿ ಕೊಡ್ತೇವೆ. ಇಲ್ಲ, ನಾವು ಡಿಸ್ಕಷನ್ ಮಾಡಿದ್ವಿ, ಕಾಂಟ್ರಾಕ್ಟರ್ ಈಗ ಮಾಡ್ಕೊಡ್ತಂತ ಹೇಳ್ಯಾರ.
ಬರುದಿಲ್ಲ ಅಂತ ಯಾರು ಭಾಳ ಮಂದಿ ಗೊತ್ತಿಲ್ಲ, ನಮ್ ನಿಮ್ಮಂತ ಗೊತ್ತಿರ್ಬೇಕು. ಆದ್ರೆ ಇದ್ರ ಪರಿಣಾಮ ಬೇರೆ ಬೇರೆ ಆಗೈತಿ. ನಿಮ್ ಹೆಂಗ್ ಸರಳ ಮಾಡಿ ಕೊಟ್ಟದ್ ಕೊಟ್ರು ನಮ್ಗೆ ಗೊತ್ತಿಲ್ಲ.
ನಿಮ್ ಲೋನಾವಳ ಪರ್ಸೆಂಟ್ ನಿಮ್ ಬಂದು
ಎರಡು ದಿವಸ ಟೈಮಿಂಗ್ ರೀ ಸರ್.
ಏನ್ ಮಾಡೋರು ಎರಡು ದಿವಸ ಅಂತ ಹೇಳ ನೀವು ಸಾವುಕಾರ ಮುಂದೆ ಅಟ್ಟೆ ಹೇಳ್ತಾರೆ.
ಬಿಡತ್ತಾರ. ಮತ್ತೆ ಈಗ ಮುಂದೆ ಬಿಡಾಕ ಹಿಡ್ಕೋತಾರ. ಮತ್ತೆ ಏನ್ ಏನ್ ಸಮಸ್ಯೆ ಅದ? ಈಗ ನಿನ್ನಿಂದ ಒಂದ್ ಅಲ್ಲಿ ಇದನ್ನ ಮಾಡಿದ್ಲ, ಈಗ ಹೊಸ ಜಾಗದಲ್ಲಿ ಹಾಕಿ ಮಾಡ್ತೀವಿ.
ಮಾರ್ಚ್ ಜಾಸ್ತಿ ಸರ್, ಅವ್ರು ಅದಕ್ಕೆ ಪುನಃ ಅದನ್ನು ಸಮಸ್ಯೆ ನಮ್ಗೆ.
ಎಲ್ಲ ಯಾವ ಯಾವ ಬಾಗಲಕೋಟೆ, ಬೀಳಗಿ ಅವೆಲ್ಲ ಅಲ್ಲಿ ನೀರು ಇಟ್ಕೊಂಡಿರ್ತಾರ. ಅಲ್ಲೋ ಅಲ್ಲೊಂದ್ ಈಗ ಒಂದ್ ಇದನ್ನ ಹಾಕ್ಸಕ್ಕೆ
ಸರ್, ಜಾತ್ರೆ ಸಲುವಾಗಿ ನೀರು
ಇವಾಗ ಇದನ್ನ ಹಾಕ್ಸೋ.
ಎಲ್ಲ ಎಲ್ಲ ಟೈಟ್ ಎಲ್ಲ ಸಂಗಮದಾಗ ನೀರು.
ಪ್ರತಿ ಗ್ರಾಮಗಳಲ್ಲಿ ಜೆ ಜೆ ಕೆಲಸ, ಜೆ ಜೆ ಎಂ ಕೆಲಸ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳಿ ಜನ.
ಅದೆಲ್ಲಾ ಕಡೆ ತಕರಾರಿದೆ, ಅದು ಸಮಸ್ಯೆ ಇದೆ. ಕಾಂಟ್ರಾಕ್ಟರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ಅವ್ರಿಗೆ ಹೇಳಿದ್ವಿ, ಪ್ರತ್ಯೇಕವಾಗಿ ಹೋಗಿ ಅವ್ರವ್ರ ಅಧ್ಯಕ್ಷರು, ಸದಸ್ಯರ.